ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಚಾನಲ್ಗಳಿವೆ. ಎಲ್ಲರೂ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಕೊಂತಾರೆ. ಏನಪ್ಪ ಅಂದರೆ, ಉತ್ತಮ ಸಮಾಜಕ್ಕಾಗಿ, ಅದೆಂಥದ್ದು ನೇರ ದಿಟ್ಟ ನಿರಂತರ, ಉತ್ತಮ ಸಮಾಜಕ್ಕೆ, ಇನ್ನು ಬೇಕಾದಷ್ಟು ಹೆಸರುಗಳು ಇಟ್ಕೊಂಡು ಇವ್ರು 24 ಗಂಟೆ ನ್ಯೂಸ್ಗಳು ಮಾಡ್ತಿರ್ತಾರೆ. ಅವ್ರು ನಿದ್ದೆನೇ ಮಾಡಲ್ಲ. ಆ ಥರ ಸುದ್ದಿಗಳನ್ನು ಮಾಡೋರು ಇವತ್ತು ಸೌಜನ್ಯ ವಿಚಾರದಲ್ಲಿ ಎಲ್ಲ ಬಾಯಿ ಮುಚ್ಕೊಂಡು ಕುತ್ಕೊಂಡವೆ. ಇವರ ಬಾಯಲ್ಲಿ ಏನಾರು ಗೆಣಸು ಇಟ್ಕೊಂಡವ್ರು, ಇಲ್ಲ ಏನಾರು ಬೇರೆ ಏನಾರು ಇಟ್ಕೊಂಡವ್ರು? ಯಾಕಂದ್ರೆ ಒಂದು ವಿಚಾರದಲ್ಲಿ ಯಾರೋ ದರ್ಶನ್ ಅವ್ರ ವಿಚಾರ ತಗೊಂತೀನಿ. ಇದರಲ್ಲಿ ದರ್ಶನ್ ಅವ್ರು ಇದ್ದಿದ್ದಕ್ಕೆ ಆ ರೇಣುಕಾ ಸ್ವಾಮಿ ಸತ್ತವನೇ ನಿಜ, ಕೊಲೆ ಆಗಿದೆ ನಿಜ. ಈ ಕಡೆ ಸೌಜನ್ಯನು ಕೊಲೆ ಆಗಿರೋದು ನಿಜ. ಅದು ಸಾಮಾನ್ಯವಾಗಿ ಕೊಲೆ ಆಗಿಲ್ಲ. ಅತ್ಯಾಚಾರ ಮಾಡಿ ಬೇವರ್ಸಿ ನನ್ನ ಮಕ್ಕಳು ಒಳ್ಳೆ ಕಿತ್ತೋಗಿರೋ ನಾಯಿಗಳಿಗಿಂತ ಕಡೆಯಾಗಿ ಸಾಯಿಸಿದ್ದಾರೆ. ಅಂತ ಹೆಣ್ಣುಮಗುನಿಗೆ ನ್ಯಾಯ ಕೊಡ್ಸಕ್ಕೆ ಈ ಚಾನಲ್ ಅವರು ಇಷ್ಟಿಷ್ಟು ಭಾಷಣ ಬಿಗಿತಾರೆ. ಅವ್ ಹಂಗೆ ಹಿಂಗೆ ಅಂತಂದು ಹೇಳಿ ಎಲ್ಲ ಬಾಯಲ್ಲಿ ಕಡುಬಿಟ್ಕೊಂಡಿಲ್ಲ, ಇಲ್ಲ ಗೆಣಸಿಟ್ಕೊಂಡವು, ಇಲ್ಲ ಹಂದಿದೋ, ಇಲ್ಲ ಕತ್ತೆ ಇಟ್ಕೊಂಡು ಕುತ್ಕೊಂಡವ್ರು ಗೊತ್ತಿಲ್ಲ. ಎಲ್ಲ ಬಾಯಿ ಮುಚ್ಕೊಂಡು ಕುತ್ಕೊಂಡವ್ರೆ. ಯಾಕೆ ಹೇಳ್ತೀನಂದ್ರೆ, ದರ್ಶನ್ ಅವರ ವಿಚಾರದಲ್ಲಿ ದರ್ಶನ್ ಅವರು ಬೆಟ್ ಹಿಡ್ಕೊಂಡು ಹೋದ್ರು. ದರ್ಶನ್ ಅವರು ಅಯ್ಯೋ ಬ್ಯಾಗ್ ಹಿಡ್ಕೊಂಡ್ ಬರ್ತಾರೆ, ಅಯ್ಯೋ ಸೊಂಟ ಇಲ್ಲ, ಅಯ್ಯೋ ಕಾಲಿಲ್ಲ, ದರ್ಶನ್ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ಕಾಲಲ್ಲಿ ಒದ್ದ, ಕೈಯಲ್ಲಿ ಒದ್ದ, ಇಚುಗದ ಪಚುಗದ ಅಂತಂದೆಲ್ಲ ಹೇಳಿ ಸುಮಾರು ಒಂದು 3 ತಿಂಗಳು ಲಬ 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 ಅಂತ ಬಾಯ್ ಬಡ್ಕೊಂಡ್ರು. ಸೌಜನ್ಯ ಬಗ್ಗೆ ಯಾರ್ಯಾರು ತೋರಿಸ್ಲಿಲ್ಲ. ಯಾಕೆ ತೋರಿಸ್ಲಿಲ್ಲ? ಏನಾರ ಭಯ ಗಿಯ ಏನಾರು ಇದೆಯಾ? ಯಾರಾದ್ರೂ ಭಯ ಹುಟ್ಟಿಸಿದಾರ? ಈಗ ಇಲ್ಲಿ ಕೆಲವರೆಲ್ಲ ಆ ಸಮೀರ್ನ ಮೆರೆಸ್ತಾ ಇದಾರೆ. ಅಯ್ಯೋ ಸಮೀರ್ಗಿರೋ ಧೈರ್ಯ, ಸಮೀರ್ಗಿರೋ ಗಂಡಸ್ತಾನ, ಹಂಗಾದ್ರೆ ಬೇರೆ ಯಾರಿಗಿಲ್ವ ಹಂಗಾರೆ? ಅವ್ರಿಗೊಬ್ಬನಿಗೆ ಗಂಡಸ್ತಾನ ಇರೋದು, ಚಾನಲ್ ಅವ್ರಿಗಿಲ್ಲ. ಮತ್ತೆ ನೀವು ಟ್ರೋಲ್ ಮಾಡ್ತಾ ಇದ್ರಲ್ಲ, ನಿಮಗಿಲ್ವ ಗಂಡಸ್ತಾನ? ನೀವು ಹೇಳ್ತಾ ಇದ್ರ ಆ ಗಂಡಸ್ತಾನ ಧೈರ್ಯ ಬರ್ಬೇಕು ಅಂತಂದೇಳಿ, ನಿಮಗೆ ಯಾಕೆ ಬರ್ಲಿಲ್ಲ? ಇಷ್ಟು ದಿನ ಎಲ್ಲರೂ ಯಾಕೆ ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ರಿ? ಇವತ್ತು ಇದ್ರಲ್ಲಿ ಇನ್ನೊಂದು ವಿಚಾರ. ಆಮೇಲೆ ಇವರು ಹೇಳ್ತಾ ಇದಾರೆ, ಇವತ್ತು ಸಮೀರ್ ಅವರು ಮತ್ತೆ ಅವ್ರ ಜೊತೆಗೆಲ್ಲ ಗಿರೀಶ್ ಮಟ್ಟಣ್ಣನವರು ಮತ್ತೆ ಯಾರು ಇವರು ಮಹೇಶ್ ತಿಮ್ರೋಡಿ ಅವರು, ನಿಜವಾಗ್ಲೂ ಇವರೆಲ್ಲ ಬಹಳ ಅದ್ಭುತವಾಗಿ ಹೋರಾಟ ಮಾಡಿದ್ದಾರೆ. ಯಾರು? ಮಹೇಶ್ ತಿಮ್ರೋಡಿ ಅವರು ಮತ್ತು ಗಿರೀಶ್ ಮಟ್ಟಣ್ಣನವರು ಭಯಂಕರ ಭಯಾನಕ ಹೋರಾಟ ಮಾಡಿದ್ದಾರೆ. ಈಗ ಸಮೀರ್ ಬಂದಿರೋದು ಇವಾಗ, ಮೋಸ್ಟ್ಲಿ ಅವಾಗೆಲ್ಲ ನಿದ್ದೆ ಮಾಡ್ತಿದ್ದು ಅನ್ಸುತ್ತೆ, ಈಗ ಎದ್ದು ಬಂದವನೆ. ಅದೆಲ್ಲ ಪ್ಲಾನಿಂಗ್ ಮಾಡ್ಕೊಂಡ್ರ ವಿಡಿಯೋ ಮಾಡಿರೋದು. ಆದ್ರೆ ಆ ಹೆಣ್ಮಕ್ಳಿಗೆ, ಸೌಜನ್ಯಗೆ ಒಂದೇ ಅಲ್ಲ, ಪ್ರತಿಯೊಂದು ಹೆಣ್ಮಕ್ಳು ಕೂಡ ನಮ್ಮ ಕರ್ನಾಟಕದಲ್ಲಿ ನ್ಯಾಯ ಸಿಗಬೇಕು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇವರು ಸತ್ತವ್ರ ಹೆಸರಲ್ಲಿ ನಾವು ಪ್ರಚಾರ ತಗೋಬಾರ್ದು, ಸತ್ತವ್ರ ಹೆಸರಲ್ಲಿ ದುಡ್ಡು ಮಾಡಬಾರ್ದು, ನಾವು ನ್ಯಾಯವಾಗಿ ಸಂಪಾದನೆ ಮಾಡಬೇಕು. ಇವ್ರು ಹೇಳ್ತಾರೆ ನಮಗೆ ದೊಡ್ಡಗೌಡರು ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ, ದೊಡ್ಡಗೌಡರು ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳ್ತಾ ಇದ್ದಾರೆ, ಈ ಥರ ಎಲ್ಲ ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಅವರು ಬೆದರಿಸಿರ್ತಕ್ಕಂಥ ಫೋನ್ ನಂಬರ್ಗಳನ್ನ ಯಾಕೆ ನೀವು ಪಬ್ಲಿಕ್ ಮಾಡ್ತಾ ಇಲ್ಲ? ಯಾರು ಬೆದರಿಸಿದ್ದಾರೆ ಅವ್ರದ್ದು ಯಾಕೆ ನೀವು ಆಡಿಯೋ ಕಾಲ್ ಹಾಕ್ತಾ ಇಲ್ಲ? ಇದೆಲ್ಲ ಪ್ರಚಾರದ ಗಿಮಿಕ್ಕ ಏನ್ ಸುಮ್ಮನೆ ಪ್ರಚಾರ ತಗೊಂತ ಇದ್ದೀರಾ? ಯಾಕಂದ್ರೆ ಇವತ್ತೆಲ್ಲ ನಿಮ್ಮ ಪರ ಇದ್ದಾರೆ. ಆ ನಂಬರ್ಗಳನ್ನ ಡಿಸ್ಪ್ಲೇ ಮಾಡಿದ್ರೆ, ಆ ನಂಬರ್ಗಳನ್ನ ಪಬ್ಲಿಕ್ ಮಾಡಿದ್ರೆ ಎಲ್ಲರೂ ಫೋನ್ ಮಾಡ್ತಾರೆ, ಯಾರು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ನೀವು ಇದನ್ನ ತಿಳಿಸ್ಕೊಡ್ಬೇಕಿದು. ಯಾಕಂದ್ರೆ ಸುಮ್ಮನೆ ಜನಗಳಿಗೆ ಈ ತರ ಬಕ್ರಗಳು ಮಾಡಿ ಕುಂದ್ರೋದಲ್ಲ. ನಾವು ಕೂಡ ಬೇಕಾದಷ್ಟು ಇದ್ರ ಬಗ್ಗೆ ಅವಾಗ 2023ರಲ್ಲಿ ವಿಡಿಯೋ ಮಾಡಿ ಹಾಕಿ ನಾವು ಕೂಡ ಇದರಲ್ಲಿ ಭಾಗವಹಿಸಿದೀವಿ. ಈಗ ಬಂದ್ಬಿಟ್ಟು ನಿನ್ನೆ ಮೊನ್ನೆ ಬಂದ್ಬಿಟ್ಟು ಈ ತರ ಪ್ರಚಾರ ತಗೊಳ್ಳಿದೆ ಯಾರಪ್ಪಂದು ಅಲ್ಲ. ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಎಲ್ಲ ಅದು ಒಂಥರ ಸಾಮಾಜಿಕವಾಗಿದೆ. ಅದರಿಂದ ಬರೀ ಪ್ರಚಾರ ತಗೊಳ್ಳೋ ಬದಲು ಇದು ನಿಮಗೆ ಯಾರು ಎದುರಿಸಿದ್ದಾರೆ, ಯಾರು ಫೋನ್ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ಅಂದ್ರೆ ನಿಮಗೆ ಪೊಲೀಸ್ ಸ್ಟೇಷನ್ ಮೇಲೆ ನಂಬಿಕೆ ಇಲ್ಲ, ಕಾನೂನು ಮೇಲೂ ನಂಬಿಕೆ ಇಲ್ಲ, ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ನಿಮ್ಮ ಯೂಟ್ಯೂಬ್ ಮೇಲೆ ನಂಬಿಕೆ ಇದೆಯಲ್ಲ, ನಿಮ್ಮ ಸಾಮಾಜಿಕ ಜಾಲತಾಣದ ಮೇಲೆ ನಂಬಿಕೆ ಇಲ್ಲ, ಅದ್ರ ಮೇಲೆ ಹಾಕಿ ವಿಡಿಯೋಗಳ ನಂಬರ್ಗಳು ಅದರಲ್ಲಿ ಹಾಕಿ. ಯಾರು ಫೋನ್ ಮಾಡಿದ್ದಾರೆ, ನಾವು ಫೋನ್ ಮಾಡ್ತೀವ. ನೀವು ಫೋನ್ ಮಾಡಲಿಲ್ಲ ಅಂದ್ರೆ ನಾವು ಫೋನ್ ಮಾಡಿ ಕೇಳ್ಕೊಂತೀವಿ, ಯಾರು ಸರ್ ನೀವು, ಯಾಕೆ ಎದುರಿಸಿದ್ರಿ, ಏನಾಗಿತ್ತು ಅಂತಂದೇಳಿ. ಅದರಿಂದ ಸುಮ್ಮನೆ ಪ್ರಚಾರ ತಗೊಳ್ಳೋದ್ ಬದಲು ಇದನ್ನು ನಂಬರ್ಗಳನ್ನು ಕರ್ನಾಟಕ ಜನತೆಗೆ ತಿಳಿಸಿ. ಗೊತ್ತಾಗ್ಬೇಕು, ಪ್ರತಿಯೊಂದು ವಿಚಾರನೂ ಗೊತ್ತಾಗ್ಬೇಕು. ಸುಮ್ಮನೆ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ. ದಯವಿಟ್ಟು ಇದನ್ನ ನೀವು ಮಾಡಲೇಬೇಕು. ಗಿರೀಶ್ ಮಟ್ಟಣ್ಣ ಸರ್, ನೀವು ಕೂಡ ಇದರಲ್ಲಿ ಹೇಳ್ತಾ ಇದ್ದೀರಿ, ಫೋನ್ ಭಾಗವಹಿಸ್ತಾ ಇದಾರೆ, ಫೋನ್ ಮಾಡ್ತಾ ಇದಾರೆ, ಎದುರಿಸ್ತಾ ಇದಾರೆ ಅಂತಂದೇಳಿ. ಆ ನಂಬರ್ಗಳನ್ನ ದಯವಿಟ್ಟು ಯೂಟ್ಯೂಬ್ ಅಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿ. ಕರ್ನಾಟಕಕ್ಕೆ, ಇಡೀ ಕರ್ನಾಟಕ, ಇಡೀ ಪ್ರಪಂಚನ ಈ ಕಡೆ ನೋಡ್ತಾ ಇದೆ. ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು ಯಾರು ಫೋನ್ ಮಾಡಿದ್ದಾರೆ, ಯಾರು ಬೆದರಿಕೆ ಹಾಕಿದ್ದಾರೆ ಅಂತಂದು ನಾನು ಇವಾಗ ಕೇಳ್ತಾ ಇದ್ದೀನಿ. ದಯವಿಟ್ಟು ಆ ನಂಬರ್ಗಳನ್ನ ಹಾಕಿ, ನಾವು ಕೇಳ್ತೀವಿ. ಎಷ್ಟೋ ಜನ ನಿಮ್ಮ ಪರ ಇದ್ದಾರೆ, ಅವರೆಲ್ಲ ಫೋನ್ ಮಾಡಿ ಕೇಳ್ತಾರೆ, ಯಾಕೆ ಎದುರಿಸ್ತಾ ಇದ್ದೀರಾ, ಯಾಕೆ ಬೆದರಿಸ್ತಾ ಇದ್ದೀರಾ, ನಿಮ್ಮ ಮನೇಲಿ ಹೆಣ್ಮಕ್ಳಾಗಿದ್ರೆ ಈ ತರ ಮಾಡ್ತಿದ್ರ ಅಂತಂದೇಳಿ ಕೇಳ್ಕೊಂತ ಇದೀನಿ. ಆಮೇಲೆ ಈ ದರಿದ್ರ ತುಕಾಲಿ ಮಾಧ್ಯಮಗಳಿಗೂ ಕೇಳ್ಕೊಂತ ಇದೀನಿ. ಎಲ್ಲರೂ ಆ ದೇವಸ್ಥಾನ ಬಿಟ್ಬಿಡಿ, ದೇವಸ್ಥಾನದ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ, ದೇವ್ರ ಬಗ್ಗೆನೂ ಯಾರು ಮಾತಾಡ್ತಾ ಇಲ್ಲ. ಇಲ್ಲಿ ಬೇಕಾಗಿರೋದು ನ್ಯಾಯ. ಸತ್ತೋಗಿರೋ ಹೆಣ್ಮಕ್ಳಿಗೆ ನ್ಯಾಯ ಬೇಕು. ಅದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಿದ್ರೆ ಅದಕ್ಕೆ ಸಪೋರ್ಟ್ ಮಾಡಿ. ದೇವ್ರಿದ್ದಾನೆ ಮೇಲೆ, ದುಡ್ಡಿದೆ ಅಂತ 4 ದಿನ ಚೆನ್ನಾಗಿರ್ಬೋದು, ಆಮೇಲೆ ಒಂದಿಲ್ಲ ಒಂದಿನ ಮೇಲೆ ದೇವ್ರಿದಾನಲ್ಲ, ಆ ಕೋರ್ಟಲ್ಲಿ ಯಾವನಿಗೂ ಶಿಕ್ಷೆ ಸಿಗಲ್ಲ. ಖಂಡಿತವಾಗಿ ಶಿಕ್ಷೆ 100% ಸಿಗುತ್ತೆ ಅಲ್ಲಿ. ಈ ದುಡ್ಡಿರೋ ಕೋರ್ಟಲ್ಲಿ ನ್ಯಾಯ ಸಿಗ್ಬೋದು, ಆದ್ರೆ ಮೇಲೆ ದುಡ್ಡು ಇಲ್ದಿರೋ ಕೋರ್ಟ್ ಇದೆಯಲ್ಲ, ಅಲ್ಲಿ ಯಾವುದೇ ಕಾರಣಕ್ಕೂ ಶಿಕ್ಷೆ ಆದೇ ಆಗುತ್ತೆ ಖಂಡಿತ. ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊಂತ ಇದೀನಿ, ಆ ನಂಬರ್ಗಳನ್ನ ಹಾಕಿ ಪಬ್ಲಿಕ್ ಮಾಡಿ ಅಂತ ಹೇಳಿ ಕೇಳ್ಕೊಂತ ಇದೀನಿ. ಮತ್ತೆ ಸಮೀರ್ ಅವ್ರಿಗೆ ನೀವು ಕೂಡ ನಂಬರ್ಗಳು ಹಾಕಿ, ಎಲ್ಲರಿಗೂ ಗೊತ್ತಾಗ್ಲಿ ಯಾರು ಅಂತ ನಾವು ಕೇಳ್ಕೊಂತೀವಿ, ಗೊತ್ತಾಗ್ಲಿ. ಯಾಕಂದ್ರೆ ಇಷ್ಟೆಲ್ಲ ಪಬ್ಲಿಕ್ ಆದ್ಮೇಲೆ ಸುಮ್ಮನೆ ಕೂತ್ಕೊಂಡು ಈ ತರ ಪ್ರಚಾರ ತಗೊಳ್ಳೋದು ಬೇಕಾಗಿಲ್ಲ. ನಂಬರ್ ಹಾಕಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲರಿಗೂ ಗೊತ್ತಾಗ್ಬೇಕು ವಿಚಾರ, ಪ್ರತಿಯೊಬ್ಬ ನಾಗರಿಕನಿಗೂ ಗೊತ್ತಾಗಬೇಕು. ಅದರಿಂದ ಈ ವಿಡಿಯೋ ಸತ್ಯ ಇದೆ, ಯಾವ್ದೇ ಕಾರಣಕ್ಕೂ ಇದ್ರ ಸುಳ್ಳಿಲ್ಲ. ದಯವಿಟ್ಟು ಇದನ್ನ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಗೊತ್ತಾಗ್ಲಿ. ಯಾಕಂದ್ರೆ ನಮಗೆ ಬೇಕಾಗಿರೋದು ಸತ್ಯ ಬೇಕಾಗಿರೋದು, ಸುಳ್ಳಲ್ಲ. ಸತ್ಯ ಬೇಕಾಗಿರೋದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇದೀವಿ. ಅದರಿಂದ ನಂಬರ್ಗಳು ಗೊತ್ತಾಗಬೇಕು. ಅತಿ ಹೆಚ್ಚಿನ ನಮ್ಮ ಕರ್ನಾಟಕದವರು, ಕನ್ನಡಿಗರು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಂತ ಇದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಬಡ ಹೆಣ್ಣು ಮಕ್ಕಳಿಗೆ, ಇಷ್ಟು ವರ್ಷ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹೆಣ್ಮಕ್ಳು ಅತ್ಯಾಚಾರ ಆಗಿ ಕೊಲೆ ಆಗಿದಾರೋ ಆ ಹೆಣ್ಮಕ್ಳುಗಳಿಗೆಲ್ಲ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂತ ಇದೀನಿ. ನಮಸ್ಕಾರ.